Namma Karunadu ವೀಕ್ಷಕರಿಗೆ ನಮಸ್ಕಾರ. ಸೊ ಈ ವಿಡಿಯೋ ಒಂದು ಯೂಸ್ಫುಲ್ ವಿಡಿಯೋ ಆಗಿರುತ್ತೆ. ಮೇಯ್ನಾಗಿ ಎಕ್ಸಾಮ್ಸ್ ಬರೆಯೋರಿಗೆ ಇದು ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ. ಯಾಕೆ ಹಂಗೆ ಹೇಳ್ತೀನಿ ಅಂದರೆ, ಇವಾಗ ಎಕ್ಸಾಮ್ ಬರಿಬೇಕಂದ್ರೆ ನಮಗೆ ಮೇಯ್ನಾಗಿ ಬೇಕಾಗಿರೋದೇನು? ಹಾಲ್ ಟಿಕೆಟ್. ಹಾಲ್ ಟಿಕೆಟ್ ಕಳೆದೋದ್ರೆ ರಿಸಲ್ಟ್ ಹೆಂಗೆ ನೋಡ್ತೀರಿ ನೀವು? ರಿಸಲ್ಟ್ ನೋಡೋಕ್ಕಾಗಲ್ಲ. ವಿತೌಟ್ ಹಾಲ್ ಟಿಕೆಟ್ ರಿಸಲ್ಟ್ ನೋಡೋಕ್ಕಾಗಲ್ಲ. ಯಾಕಂದರೆ ಅದರಲ್ಲಿರೋ ನಂಬರ್ದ ನಮಗೆ ಬೇಕು ಅಲ್ವಾ? ಇವಾಗ ಎಕ್ಸಾಮ್ ಬರೆಯೋವರೆಗೂ ಅದು ಇಟ್ಬಿಟ್ಟು ಎಕ್ಸಾಮ್ ಆದಮೇಲೆ ಹಾಲ್ ಟಿಕೆಟ್ನ ಎಲ್ಲಂದರೆ ಅಲ್ಲಿ ಬಿಸಾಕ್ಬಿಡ್ತೀರಿ. ಮತ್ತು ರಿಸಲ್ಟ್ ಬಂದಾಗೆ ಅದು ನಮಗೆ ನೆನಪಿಗೆ ಬರೋದು. ರಿಸಲ್ಟ್ ನೋಡಬೇಕು, ಹಾಲ್ ಟಿಕೆಟಲ್ಲಿ ನಂಬರ್ ನಾವು ಮಿಸ್ ಮಾಡಿರ್ತೀವಿ, ಒಂದೆರಡು ನಂಬರ್ ಮಿಸ್ ಆಗೋತೈತೆ. ಮತ್ತು ಆವಾಗ ನಾವು ನೋಡಿದ ರಿಸಲ್ಟು ಸರ್ಚ್ ಮಾಡೋಕ್ಕೆ ಆಗುತ್ತೆ. ಹಂಗೆ ನಾವು ಮಿಸ್ ಆದ್ರೂ ಸ್ಕೂಲಲ್ಲೋ ಕಾಲೇಜಲ್ಲೋ ಮತ್ತು ಎಲ್ಲಿ ಬರ್ದಿರ್ತೀರೋ ಅಲ್ಲಿ ಹೋಗ್ಬಿಟ್ಟು ನೋಡೋಕ್ಕಾಗುತ್ತೆ. ವಿತೌಟ್ ಹಾಲ್ ಟಿಕೆಟ್ ನಮ್ಮ ಕೈಯಲ್ಲಿ ಮನೇಲಿದ್ದು ಆನ್ಲೈನಲ್ಲಿ ರಿಸಲ್ಟ್ ನೋಡೋಕ್ಕಾಗುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, ನೋಡ್ಬೋದು. ಅದರಿನ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಿಮಗೆ ಹಾಲ್ ಟಿಕೆಟ್ ಇಲ್ಲದೆ ರಿಸಲ್ಟ್ಸ್ ಹೇಗೆ ನೋಡೋದು ಅಂದರೆ, ನಾವು ನಾರ್ಮಲಾಗಿ ಯೂಸ್ ಮಾಡೋ ವೆಬ್ಸೈಟ್ ಗೂಗಲಲ್ಲಿ ಹೋಗ್ಬಿಟ್ಟು indiaresult.com ಅಂತ ಪ್ರೆಸ್ ಮಾಡಿದ್ರೆ ನಿಮಗೆ ಲಿಸ್ಟ್ ಬರುತ್ತೆ. ಸ್ಟೇಟ್ ಲಿಸ್ಟ್ ಯಾವ್ಯಾವ ಸ್ಟೇಟ್ಸ್ ಅಂತ ಹೇಳ್ಬಿಟ್ಟು ತಮಿಳ್ನಾಡು, ಕರ್ನಾಟಕ, ಕೇರಳ ಅಂತ ಬರುತ್ತೆ. ನೀವು ಕರ್ನಾಟಕ ಅಂದರೆ ಕರ್ನಾಟಕ ಕ್ಲಿಕ್ ಮಾಡಿದ್ರೆ ನಿಮಗೆ ಮತ್ತೆ ಇನ್ನೊಂದು ಲಿಸ್ಟ್ ಬರುತ್ತೆ, ಯಾವ್ಯಾವ ಎಕ್ಸಾಮ್ಸ್ ಅಂತ ಹೇಳ್ಬಿಟ್ಟು. 2024 ಅಂದರೆ ಆ ಇಯರಲ್ಲಿ ಯಾವ್ಯಾವ ಎಕ್ಸಾಮ್ ಬರ್ದಿರೋದಕ್ಕೆ ರಿಸಲ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ನಮಗೆ ಬಂದುಬಿಡುತ್ತೆ. 10th result, +2 result, ಮತ್ತು ಬ್ಯಾಂಗ್ಳೂರು ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿನ ಅಂತ ಹೇಳ್ಬಿಟ್ಟು ಯಾವ್ಯಾವ ಯೂನಿವರ್ಸಿಟಿಯಲ್ಲಿ ಬೇಸ್ಡ್ ಈ ಎಕ್ಸಾಮ್ ಬರ್ದಿರ್ತೀರೋ ಆ ರಿಸಲ್ಟ್ ಬಂದುಬಿಡುತ್ತೆ. ನೀವು ಪ್ರಾಪರಾಗಿ ಇದನ್ನು ಕ್ಲಿಕ್ ಮಾಡಿದ್ರೆ, ಅಂದರೆ ನೀವು ಯಾವ ಎಕ್ಸಾಮ್ ಬರ್ದಿದ್ದೀರಾ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವಾಗ ಒಂದು ಕೇಳ್ತೈತೆ, ರೋಲ್ ನಂಬರ್ ಅಂಡ್ ನೇಮ್ ಕೇಳ್ತೈತೆ. ನೀವು ರೋಲ್ ನಂಬರ್ ಗೊತ್ತಿಲ್ಲದಿದ್ದರೆ ನೇಮ್ ಮಾತ್ರ ಕ್ಲಿಕ್ ಮಾಡಿದ್ರೆ ಸಾಕು. ನಿಮ್ಗೆ ಯಾವಾಗ ನಿಮ್ಮ ರಿಸಲ್ಟ್ ಓಪನ್ ಆಗಲ್ಲ. ಫಸ್ಟ್ ಬಂದು ನಿಮ್ಮ ರೋಲ್ ನಂಬರ್ ಅದೆಲ್ಲ ಬಂದುಬಿಡುತ್ತೆ. ಮತ್ತೆ ನೀವು ಸಬ್ಮಿಟ್ ಕೊಟ್ಟರೆ ನಿಮಗೆ ರಿಸಲ್ಟ್ಸ್ ಎಲ್ಲ ಬಂದುಬಿಡುತ್ತೆ. ಇದೇ ಸಿಂಪಲ್ಲಾಗಿ ನೀವು ರಿಸಲ್ಟ್ ನೋಡಬೇಕಾಗಿರೋ ಒಂದು ಮೆಥಡು. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ, ಮತ್ತೆ ಹಾಲ್ ಟಿಕೆಟ್ ಕಳ್ಕೊತಾರೆ ಅಲ್ವಾ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ಥರ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಕರುನಾಡು ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.